ಹಾಂ, ಇದೇ ಕಾಡುಗೆಣಸಿಂದು ಬಳ್ಳಿ. ಈಗ ಮುಳ್ಳು ಮುಳ್ಳಿರುತ್ತೆ.
ಕಾಡುಗೆಣಸು ಕೀಳಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಈ ಕಡೆ ತೋಟಕ್ಕೆ ಬಂದಿದ್ದೀವಿ. ಆ ತೋಟದಾರನ್ನ ಕೇಳ್ಕೊಂಡಿದ್ದಕ್ಕೆ ಅಲ್ಲಿ ಹೋಗ್ತಿದಾರಲ್ಲ ಅವನ ಹೆಡ್ಡು.
Local captain.
So ನಾವು ಅದು ಅಗಿಯೋದಕ್ಕೆ ಗುದ್ಲಿ ಪಿಕಾಸಿ ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಆರೆ ಕೋಲಿಲ್ಲ ಐತೆ ನನ್ನ ಹತ್ರ.
ಕ್ಯಾಮ್ರಾಮನ್ ತೋರಿಸ್ರಿ ಕ್ಯಾಮ್ರಾ.
ಅದೇ ನಮ್ಮ ಕ್ಯಾಮ್ರಾಮನ್ ಬರ್ತಾವ್ರೆ.
ಬ್ಯುಸಿಯಾಗಿದ್ದಾರೆ.
ಇಲ್ಲಿ ಎಲ್ಲನೂ ಬೆಳ್ಕೊಂಡವ್ರೆ. ಬೆಟ್ಟ ಸಖತ್ತಾಗೈತೆ. ಬೀನ್ಸ್ ಗಿಡ ಬಟ್ ಆಲ್ರೆಡಿ ಒಣಗಕ್ಕೆ ಬಂದೈತೆ. ಬಾವಿ.
ಕಲ್ಕೋರೆ ಇರಬೇಕು.
ತುಂಬ ಹಳೆ ಬಾವಿ, ದೊಡ್ಡ ಬಾವಿ, ಫುಲ್ಲು ನೀರವೆ.
ಇದು ಕೋಟೆ ಐತಲ್ಲ, ಕೋಟೆ ಕಾಲದಲ್ಲಿ.
ಇಲ್ಲಿ ಅಡುಗೆ ಮಾಡೋಕೆ ಒಳ್ಳೆ ಸಖತ್ತಾಯ್ತಲ್ರಿ ಜಾಗ.
ಸೊ ಇನ್ನು ಮೇಲೆ ಹೋಗಬೇಕು. ಅಲ್ಲಿ ಹೋಗ್ತಿದ್ದಾರೆ ಇಬ್ಬರು. ಸುಮಾರು ಅರ್ಧ ಕಿಲೋಮೀಟ್ರ್ ನಡ್ಕೊಂಬಂದಿದ್ವಿ. ಇನ್ನೂ ಸ್ವಲ್ಪ ಮೇಲೆ ಹೋಗ್ಬೇಕಂತ ಹೇಳ್ತಿದ್ದಾರೆ. ಇಲ್ಲಿ ನಮ್ಮ ಆನಂದ್ ಸರ್ ಹೋಗ್ತಾವ್ರೆ. ಅವರು ರೈತರ ಮಗ ಆಗ್ಬಿಟ್ಟವ್ರೆ. ಈ ಮೀನಿದಾವಂತೆ.
ಬಾತ್ಕೋಳಿ ಅಲ್ಲಿದೆ, ಕಾಡು ಬಾತ್ಕೋಳಿ.
ಅಲ್ಲ ಅಪ್ಪಿ, ಹಿಡಿಬೋದ ನಾವು ಇದ್ರಾಗೆ?
ನಾವು ಈ ಕಾಡ್ಗೆಣು ತೆಗಿತಿರೋದು ಫಸ್ಟ್ ಟೈಮು.
ತಿಂತಿರೋದು ಫಸ್ಟ್ ಟೈಮ್.
ಹೌದು.
ಇನ್ನೆಲ್ಲ ಐತನ್ರಿ?
ಇನ್ನು ಮೇಲೈತಂತೆ. ಸುಸ್ತಾಗೋಯ್ತು ನಮ್ಗೆ ಅಪರೂಪಕ್ಕೆ ಅಡ್ಡಾಡಿ. ಫೈನಲಿ ನಾವು ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ಗುರುಗಳೇ, ಎಷ್ಟು ಸಖತ್ತಾಗಿದೆ ನೋಡ್ರಿ. ಬಂದ್ವಾ?
ಒಂದು ಸುಸ್ತಾಗಿದ್ದಾರೆ.
ಬಟ್ಟೆ ಬಿಚ್ಕೊಂಡು ನೀವು ವಿಡಿಯೋ ಮಾಡ್ತಿದ್ದೀರಾ?
ನಾನು ನೆಂದೋಗ್ಬಿಟ್ಟಿದ್ದೀನಿ.
ಅದೇ ಸ್ಪೆಷಲ್.
ಒಂದೇನಾ?
ಅದೊಂದೇ.
ಈ ಬಳ್ಳಿ.
ಕೆಲಸ ಶುರು ಮಾಡೋಣ. ನಾಳೆ ಕೊಲ.
ಇಲ್ಲ ನಟಿ, ನೀನು ಹಂಗಂದೆ ಮುರ್ದಿಕ್ಕಿದ್ನಿಲ್ಲ ರೌಟು.
ಹ್ಞೂ, ಇದು ಯಾವುದು ಬಂದು ನೋಡ್ರಿ. ಇಲ್ಲ.
ಅಲ್ಲೆಲ್ಲ ಇಲ್ಲ.
ಹಿಂಗೋಯ್ತು ಬಳ್ಳಿ ಬಳ್ಳಿ.
ಕಂಡಿದ್ರಿ
ಏನು ಮರದ
ಬಿರಿಯಾನಿ.
ಹುಟ್ಲಗ
ಗಂಟು ಥರ.
ಫ್ರೆಂಡ್ಸ್, ಇದು ಆಲ್ರೆಡಿ ಮುರಿದೋಗಿದೆ.
ಆಲ್ರೆಡಿ ಅಲ್ಲ, ಈಗ ಮುರಿದೋಗಿರೋದು.
ನೋಡ್ರಿ, ಇದು ಇನ್ನೊಂದು ಗೆಣಸು ಹೋಗ್ತಾ ಐತೆ.
ಫಾರ್ಮೇಶನ್ ಆಗ್ತಾ ಐತೆ.
ಇದನ್ನ ಆಮೇಲೆ ನಾವು ಮುಚ್ಚೋಣ. ಇಲ್ಲಿದೆ ಗೆಣಸು. ಗೆಣಸು
ಸೆಂದೆಗಾಯ್ತು.
ಯಾಕ್ರಿ?
ಮೂರು ಗೆಣಸು.
ಹಾಳೈತ್ ಕಣಪ್ಪ ಇದು.
ಟಣ್ ಟಣ್ ಅಂತ ಆಯ್ತು ನೋಡಲ್ಲ. ಏ ತೆಗ್ದಾ?
ಇಲ್ಲ ಇಲ್ಲ ಬಿಡ್ರಿ.
ಹಾಂ,
ಹೋಯ್ತು ಗೆಣಸು ಬಿತ್ತು.
ಏನಾಯ್ತು?
ಹ್ಞೂ.
ತೋಡ್ತಾನೆ ಇದೀವಿ ನೋಡ್ರಿ, ಇಲ್ಲಿ ಸ್ಟಾರ್ಟ್ ಆಗಿದೆ ಗೆಣಸು. ಇಲ್ಲಿ
ತೋಡ್ತಾನೆ ಇದೀವಿ, ತೋಡ್ತಾನೆ ಇದೀವಿ, ತೋಡ್ತಾನೆ
ಹಾಂ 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 ಹಾಂ
ಇಲ್ಲಿಂದ ಇಲ್ಲಿಂದ ಇನ್ನು ಕೆಳಗಿದೆ.
ತಾನೇ ಇಲ್ಲ.
ನೋಡೋಣ ಅದೆಷ್ಟು ಉದ್ದ ಐತೆ ಅಂತೇಳಿ.
ಹ್ಞೂ, ಸುಮಾರು ಆಳ ಅಗಿಬೇಕು ಅನ್ಸುತ್ತೆ ಹಾಗಾದ್ರೆ.
ಇನ್ನು ಹೋಗ್ಬೇಕು.
ನಾವು ಆರಕ್ಕೆ ಹೋಲಾಗ ಅಗೇನೆ ಸಾ.
ಓಕೆ ಓಕೆ.
ಇಲ್ಲೊಂದು ಗೆಣಸು ಸಿಕ್ಕೈತೆ, ಇದು ಚಿಕ್ಕದು, ಇನ್ನಷ್ಟು ಗೆಣಸು ಸಿಕ್ಕಿದೆ.
ಒಂದೆರಡು ಹಿಡ್ಕೊಳ್ರಿ, ಒಂದೊಂದು ಬೇಡ.
ಇದು ನೀಟಾಗಿ ಕ್ಲೀನ್ ಮಾಡಿ ಬೇಯಿಸ್ಕೊಂಡು ತಿಂದು ಟೇಸ್ಟ್ ನೋಡೋಣ, ಓಕೆನಾ? ಅನ್ನು ಎರಿತಾ ಇದ್ದಾರೆ ನೀಟಾಗಿ, ಮೇಗಲ್ದು ಪರೆ ತೆಗಿತಾವ್ರೆ. ಬೇಸಿರು ತುಂಬ ಚೆನ್ನಾಗಿರುತ್ತಂತೆ, ಆದರೆ ನಮಗಿಲ್ಲಿ ಬೇಯಿಸೋಕ್ಕೆ ಯಾವುದು ನಾವೇನೋ ತಂದಿಲ್ಲ, ಹಾಗಾಗಿ ಸುಟ್ಟು ತಿಂದರೆ ಚೆನ್ನಾಗಿರುತ್ತಂತ ಹೇಳ್ತಿದ್ದಾರೆ. ಸುಡೋಣ, ಸುಟ್ಬಿಟ್ಟು ಟೇಸ್ಟ್ ನೋಡೋಣ.
ಪಾರ್ಟಿಸಿಪೇಟ್ ಮಾಡ್ಬೇಕಾ?
ಇದು ಹಂಗೆ ತಿಂದರೆ ತೀಟೆ ಆಗುತ್ತಾ ಬಾಯಿ? ಇದು ತೀಟೆ ಗೆಣಸು ಅಂತ ಕರೀತಾರ. ಅದೆಲ್ಲನೂ ನಾವು ಇದು ಮಾಡ್ಕೊಂಡಿದ್ದಾದಮೇಲೆ, ಮೇಗಲ್ದು ಸಿಪ್ಪೆ ತೆಗೆದಾದ್ಮೇಲೆ ಈ ಥರ ಎಲೆ ಹಾಕಿ ಬಳ್ಳಿಲಿ ಕಟ್ಕೋಬೇಕು ಒಂದೊಂದೇ.
ನಂಗೆ ಕಡ್ಡಿ ಚೂರು ಚೇರಿಸ್ಬಿಟ್ಟು ಹಂಗೆ ಹಾಕ್ರಾಗಲ್ವೇ?
ಹಂಗೂ ಮಾಡ್ಬೋದು.
ಹಾಂ ಹಾಂ, ಲೇಟ್ ಆಗೋದ್ರಿಂದ ಮೆಸೇಜ್ ಹಾಕ್ಬೇಕು ಅದಕ್ಕೆ.
ಇದು ಕಾಡುಗೆಣಸಿಂದು ಬಳ್ಳಿ ಎಲೆ ನೋಡಿ ಈ ಥರ ಇರುತ್ತೆ ಎಲೆ.
3 ಗಂಟೆಗೆ ಹೋಗ್ಬಿಟ್ಟು ಮಾತ್ರ ಮಾಡ.
ಮೇಲ್ಕೆ ತೆಗಿ ಬಳ್ಳಿ ಸುಟ್ಟು ಕೆಳಗೆ ಬೀಳ್ತದೆ. ಫ್ರೆಂಡ್ಸ್, ಫೈನಲಿ ಇವು ಸುಟ್ಟಿದ್ದಾವೆ,
ಏನಾಗ ತೊಳೆದ್ರ ಅದನ್ನ? ಏನಾಗ ತೊಳೆದ್ರ? ಉದ್ದಿದೆ ಎಂತಾಗೆ?
ಇವು ತೆಗಿಯೋಣ. ಸುಡ್ತಾ ಇದ್ದಾವೆ.
ಅದು ಅದು ಇನ್ನೊಂದು ಐತೆ ನೋಡು. ಹ್ಞೂ.
ಚಿಕ್ಕಿ ಚೆನ್ನಾಗಿರಲ್ಲ.
ಫ್ರೆಂಡ್, ಫೈನಲಿ ಇವು ಕುಕ್ ಆಗಿದ್ದಾವೆ. ಹೊಗೆ ಹೊಳ್ತಿದೆ. ಬಾರೋ, ಹತ್ರಕ್ಕೆ ಹೋಗ್ರಿ. ಅವ್ನು ಬಾಯಿ ಇಟ್ಕೊಳ್ಳೋದು ಮಾಡಿ.
ಇದು ಬೆಂದಿಲ್ಲ ಅನ್ಸುತ್ತೆ ಸರ್.
ಓಪನ್ ಮಾಡೋಣ.
ಆಹಾ, ಸುಡ್ತಾ ಇದೆ.
ಹಾಂ ಹಾಂ.
ಏ ಸರಿ ಇಲ್ಲ ಸರ್, ನನಗೆ ಬೇರೆ ಕೊಡಿ.
ಯಾಕೆ?
ಟೇಸ್ಟ್ ನೋಡೋಣ.
ಇದಾಗ್ಬಿಟ್ಟೈತೆ.
ಹ್ಞೂ.
ಹ್ಞೂ, ಸಕ್ಕತ್ತಾಗಿದೆ.
ಚೆನ್ನಾಯ್ತಾ?
ಸುಡ್ತಾ ಇದೆ. ಬಾರೋ ನೀನು.
ಗೆಣಸು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ.
ಓಕೆ.